ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ನಾನು ಒಂದು ಕ್ರಿಸ್ಪಿಯಾಗಿರೋ ಕುರ್ಕುರೆ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾ ಇದ್ದೀನಿ. ಇದು ಬರೀ ಒಂದು ಎರಡು ಆಲೂಗಡ್ಡೆ, ಒಂದು ಮೀಡಿಯಮ್ ಗಾತ್ರದ್ದಿದೆ, ಒಂದು ಚಿಕ್ಕ ಗಾತ್ರದ್ದು ಆಲೂಗಡ್ಡೆನ ಏನು ಮಾಡಿದ್ದೀನಿ, ಸಿಪ್ಪೆ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಏನು ಮಾಡ್ಬೇಕು, ನಾವು ಹೋಳು ಮಾಡ್ಕೋಬೇಕು. ಮತ್ತು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇದೆ, ಬಟ್ ಮಕ್ಕಳಿಗೆ ಇಷ್ಟ ಆಗೋ ಒಂದು ಸ್ನ್ಯಾಕ್ಸ್ ಅಂತ ನಾವು ಇದನ್ನು ಹೇಳ್ಬೋದು. ಹೌದಾ? ತುಂಬ ರುಚಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಒಂದ್ಸಲ ನೀವು ಎಲ್ಲ ಟ್ರೈ ಮಾಡಿ ಅಂತ ನೋಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ರುಚಿಗೆ ತಕ್ಕಷ್ಟು ಉಪ್ಪಿದೆ, ಮತ್ತು ಒಣ ಮೆಣಸಿನ್ಕಾಯಿನ ಜಸ್ಟ್ ಚಿಕ್ಕದಾಗಿ ಕಟ್ ಮಾಡಿ ನಾ ಇಟ್ಟಿದ್ದೀನಿ. ಖಾರ ಪುಡಿ ಹಾಕಿದರೆ ಈ ಟೇಸ್ಟ್ ಬರೋದಿಲ್ಲ, ಹಾಗಾಗಿ ಒಣ ಮೆಣಸಿನ್ಕಾಯಿನ ಈ ಥರ ಮಾಡಿಟ್ಟಿದ್ದೀನಿ. ಇನ್ನು ಕರಿಬೇವು, ಒಂದು ಎಸಳು ಕರಿಬೇವನ್ನು, ಒಂದು ಗರಿ ಕರಿಬೇವನ್ನು ಈ ಥರ ಚಿಕ್ಕದಾಗಿ ಏನು ಮಾಡಿದ್ದೀನಿ, ಕಟ್ ಮಾಡಿಟ್ಟಿದ್ದೀನಿ. ಜೊತೆಗೆ ಕಾರ್ನ್ ಫ್ಲೋರು, ಹೌದಾ? ನೀವು ಯಾವುದಾದ್ರೂ ಕಂಪ್ನಿ ಕಾರ್ನ್ ಫ್ಲೋರನ್ನು ತಗೊಳ್ಳಿ. ಇದು ಒಂದು ಅರ್ಧ ಬೌಲ್ ಇದೆ, ಹೌದಾ? ಇಷ್ಟೇ ಇಂಗ್ರೀಡಿಯೆಂಟ್ಸ್ ಮೇನ್ ಬೇಕಾಗಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಕರಿಬೇವು, ಇನ್ನು ಕಾರ್ನ್ ಫ್ಲೋರ್ ಅರ್ಧ ಬಟ್ಲು, ಒಂದು ಅಥವಾ ಎರಡು ಆಲೂಗಡ್ಡೆ, ಹೌದಾ? ಈ ಥರ ಈ ಆಲೂಗಡ್ಡೆನ ನಾವು ಸಿಪ್ಪೆ ತೆಗೆದು ಇಟ್ಟ ನಂತರ ಇದನ್ನು ಚಿಕ್ಕ ಚಿಕ್ಕದಾಗಿ ಹೋಳು ಮಾಡಿ ಮತ್ತು ಒಂದೇ ಕುದಿ ಏನು ಮಾಡ್ಬೇಕು, ನಾವು ಇದನ್ನು ಕುದಿಸ್ಕೋಬೇಕು. ತೀರಾ ಮೆತ್ತಗೂ ಆಗಬಾರ್ದು, ಮೀಡಿಯಮ್ ಆಗಿ ಒಂದು ಕುದಿ ಕುದ್ರೆ ಇದು ಸಾಕು. ಇವಾಗ ನಾನು ಇದನ್ನ ಏನು ಮಾಡ್ತೀನಿ, ಕಟ್ ಮಾಡಿ ಕುದಿಲಿಕ್ಕೆ ಇಡ್ತೀನಿ. ಎಸ್, ನಾನು ಅದು ಸಿಪ್ಪೆ ತೆಗೆದಿಟ್ಟಿದ್ನೆಲ್ಲ ಆಲೂಗಡ್ಡೆ, ಅದನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಹೋಳು ಮಾಡಿ ಕಟ್ ಮಾಡಿಟ್ಟಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕಿ ಅಗತ್ಯ ಇರೋಷ್ಟು ನೀರನ್ನು ಹಾಕಿ ನಾವೇನು ಮಾಡಬೇಕು, ಇದು ಆಲೂಗಡ್ಡೆ ಸ್ವಲ್ಪ ಮೆತ್ತಗಾಗೋತನ ಅಷ್ಟೇ ನಾವು ಇದನ್ನು ಬೇಯಿಸ್ಕೋಬೇಕು. ಇದು ಕ್ಲೀನಾಗಿ ಬೆಂದ ನಂತರ ಉಳಿದ ಸಾಮಗ್ರಿಗಳನ್ನು ನಾವೇನು ಮಾಡಬಹುದು, ಹಾಕ್ಬೋದು. ಎಸ್, ಇದು ಒಂದು ಕುದಿ ಬರಲಿ. ಎಸ್, ಆಲೂಗಡ್ಡೆ ಏನಾಗಿದೆ, ಒಂದು ಕುದಿ ಬಂದಿದೆ. ಎಸ್, ಇಷ್ಟಾದರೆ ಸಾಕು. ಇವಾಗ ಇದನ್ನು ಫ್ಲೇಮ್ ಆಫ್ ಮಾಡಿಬಿಟ್ಟು ನಾನು ಸ್ವಲ್ಪ ತಣ್ಣಗಾದ್ಮೇಲೆ ಉಳಿದ ಸಾಮಗ್ರಿಗಳನ್ನೆಲ್ಲ ಹಾಕಿ ಸ್ಮ್ಯಾಶ್ ಮಾಡಿ ಏನು ಮಾಡ್ತೇನೆ, ಕಲಿಸ್ಕೊತೇನೆ. ಎಸ್, ಆಲೂಗಡ್ಡೆ ಬೇಯಿಸಿದ್ನೆಲ್ಲ ಅದನ್ನು ಕ್ಲೀನಾಗಿ ನೀರು ಬಸ್ದು ಈ ಥರ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ಮ್ಯಾಶರ್ ಇದ್ದರೆ ಕ್ಲೀನಾಗಿ ಏನು ಮಾಡಬೇಕು, ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಒಂಚೂರು ಗಂಟಿಲ್ದೇ ನಾವು ಇದನ್ನು ಸ್ಮ್ಯಾಶ್ ಮಾಡಿಕೊಂಡ್ರೆ ಮಾತ್ರ ನಮ್ದು ಏನಾಗುತ್ತೆ, ಚೀಪ್ಸ್ ಚೆನ್ನಾಗಿ ಬರುತ್ತೆ, ಹೌದಾ? ಕ್ಲೀನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನು ಇದನ್ನು ಆಮೇಲೆ ನಿಧಾನ ಮಾಡ್ತೀನಿ. ಜೊತೆಗೆ ನಾವು ಎತ್ತಿಟ್ಕೊಂಡಿದ್ವಲ್ಲ ಈ ಸಾಮಗ್ರಿಗಳು, ಹೌದಾ? ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಮತ್ತು ಒಣಮೆಣಸು, ಹೌದಾ? ಒಣ ಮೆಣಸಿನ್ಕಾಯಿ ಬದಲಿ ನಾವು ಖಾರ ಪುಡಿ ಹಾಕ್ಬೋದು, ಬಟ್ ಈ ಟೇಸ್ಟ್ ಬರಲ್ಲ. ಇದು ಹಾಕಿದರೆ ತುಂಬ ಒಳ್ಳೆಯ ಟೇಸ್ಟ್ ಬರುತ್ತೆ, ಹೌದಾ? ಇನ್ನು ಇವಾಗ ಈ ಎರಡು ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ ನಾನು. ಬ್ಲ್ಯಾಕ್ ಪೆಪ್ಪರು, ಕಾಳು ಮೆಣಸಿನ ಪುಡಿ, ಅದು ಒಂದು ಚಿಟಿಕೆ ಹಾಕಿದ್ರೆ ಒಳ್ಳೆ ರುಚಿ ಬರುತ್ತೆ. ಜೊತೆಗೆ ಸ್ವಲ್ಪ ಜೀರಿಗೆ ಪುಡಿನೂ ಏನು ಮಾಡ್ತಾ ಇದ್ದೀನಿ ಇಲ್ಲಿ ಸೇರಿಸ್ತಾ ಇದ್ದೀನಿ, ಒಂದೇ ಚಿಟಿಕೆ.
ಮತ್ತು ಇದಕ್ಕೆ ಅಗತ್ಯ ಇರುವಷ್ಟು ಕಾರ್ನ್ ಫ್ಲೋರ್ ಅನ್ನೆಲ್ಲ ಇದು ಎಷ್ಟು ಹಿಡಿಯುತ್ತೆ ಅಷ್ಟನ್ನು ತೊಗೊಳ್ಳಿ, ಅಳತೆ ಅಂತಿಲ್ಲ. ಆ್ಯಕ್ಚುಲಿ ನಾನಿಲ್ಲಿ ಒಂದು ಅರ್ಧ ಬೌಲ್ ತೊಗೊಂಡಿದ್ದೀನಿ. ಹೆಚ್ಚು ಕಡಿಮೆ ಆದರೂ ಸೇರಿಸ್ಬಿಟ್ಟು ಕ್ಲೀನಾಗಿ ಏನು ಮಾಡಬೇಕು, ಇದನ್ನು ನಾದ್ಕೋಬೇಕು. ಮೇನ್ ಇದು ಯಾವುದು ಆಲೂಗಡ್ಡೆ ಇದೆಯಲ್ಲ ಅದು ಉಳ್ಕೋಬಾರ್ದು. ಕ್ಲೀನಾಗಿ ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಬಿಟ್ಟೆ ನಾವೇನು ಮಾಡಬೇಕು, ಕಲಿಸ್ಬೇಕು. ಇಷ್ಟೆಲ್ಲ ಸಾಮಗ್ರಿಗಳನ್ನು ಹಾಕಿದ್ದೀನಿ. ಏನು ಮಾಡ್ತೀನಿ, ಕ್ಲೀನಾಗಿ ಕಲಿಸ್ತೇನೆ. ಎಸ್, ನಾವು ಅದೆಲ್ಲ ಆಲೂಗಡ್ಡೆ ಮತ್ತು ಇದು ಕಾರ್ನ್ ಫ್ಲೋರ್ ಹಿಟ್ಟು ಇಷ್ಟು ಚೆನ್ನಾಗಿ ಏನಾಗುತ್ತೆ ಅದು ಈ ಒಂದು ಹದಕ್ಕೆ ನಾವೇನು ಮಾಡ್ಬೇಕು, ಇದನ್ನು ಕಲಿಸ್ಕೋಬೇಕು. ಹೌದಾ? ಬೇಕಿದ್ದರೆ ಒಂದು ಸ್ಪೂನ್ ಎಣ್ಣೆಯನ್ನು ಸಹಿತ ನೀವೇನು ಮಾಡ್ಬೋದು, ಇದಕ್ಕೆ ಸೇರಿಸ್ಬೋದು. ಹೌದಾ? ಒಂದು ಸ್ಪೂನ್ ಎಣ್ಣೆ ಹಾಕಿ ಕ್ಲೀನಾಗಿ ಮತ್ತೇನು ಮಾಡಿ ಒಂದು ಒಳ್ಳೆ ಹದಕ್ಕೆ ಇದನ್ನು ಕಲಿಸ್ಕೊಳ್ರಿ. ಎಸ್, ನಾನು ಅದೇನು ಹಿಟ್ಟು ಕಲಸಿಟ್ಟಿದ್ನೆಲ್ಲ ಅದನ್ನು ಕ್ಲೀನಾಗಿ ಈ ಥರ ಮಾಡಿಟ್ಟಿದ್ದೀನಿ. ಹೌದಾ? ಮಾಮೂಲಿಯಾಗಿ ನಾವು ಕೋಡ್ಬಳೆ ಅದೆಲ್ಲ ಮಾಡ್ತೇವಲ್ಲ, ಆ ಥರ ಮಾಡಿದರೆ ಮಕ್ಕಳಿಗೆ ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಈ ಥರ ಉದ್ದುದ್ದ ನಾವು ಮಾಡಿದ್ದೀವಿ ಅಂತ ಹೇಳಿದ್ರೆ ಮಕ್ಕಳು ಕೈಲಿ ಹಿಡ್ಕೊಂಡು ತಿನ್ನಲಿಕ್ಕೆ ಏನಾಗುತ್ತೆ, ಚೆನ್ನಾಗಾಗತ್ತೆ. ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದಿದೆಯಾ ಅಂತೇಳಿ ಚೆಕ್ ಮಾಡಿಕೊಂಡು ಇದನ್ನು ಸ್ವಲ್ಪ ಬಿಡ್ತಾ ಹೋಗಿ. ಹೌದಾ? ತುಂಬ ಚೆನ್ನಾಗಾಗುತ್ತೆ. ಈಗ ಮಕ್ಕಳಿಗೆ ಕುರುಕುರೆ ಅದೆಲ್ಲ ಅಂತ ಹೇಳಿದ್ರೆ ತುಂಬ ಇಷ್ಟ. ಹೊರಗಡೆ ನಾವು ಕೊಡಿಸಿದ್ವಿ ಅಂತ ಹೇಳಿದ್ರೆ ಅದೆಲ್ಲ ಪ್ರಿಸರ್ವೇಟಿವ್ಸು, ಕೆಮಿಕಲ್ಸು ಎಲ್ಲ ಹಾಕಿರ್ತಾರೆ. ಹಾಗಾಗಿ ಅದನ್ನು ಮಕ್ಕಳಿಗೆ ಕೊಡಿಸಿ ಆರೋಗ್ಯನ ನಾವು ಇದು ಮಾಡೋದ್ಕಿಂತ ಈ ಥರ ಅವ್ರು ಇಷ್ಟಪಟ್ಟಾಗ ಮನೆಯಲ್ಲಿ Home Made ನಾವು ಮಾಡಿಕೊಟ್ವಿ ಅಂತ ಹೇಳಿದ್ರೆ ಮಕ್ಕಳಿಗೂ ಖುಷಿ ಆಗುತ್ತೆ, ಜೊತೆಗೆ ಅವರ ಆರೋಗ್ಯದ ಕಾಳಜಿಯನ್ನು ಸಹಿತ ನಾವೇನು ಮಾಡಿದಾಗತ್ತೆ, ವಹಿಸ್ದಾಗತ್ತೆ ಅಲ್ವಾ? ಎಸ್, ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹೆಚ್ಚು ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಯಾವುದೇ ಹೆಚ್ಚಿನ ಸಾಮಗ್ರಿಗಳನ್ನು ನಾವು ಬಳಸ್ದನ ಜಸ್ಟ್ ಒಂದು ಅಥವಾ ಎರಡು ಆಲೂಗಡ್ಡೆ, ಕಾರ್ನ್ ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಇದು ಸ್ವಲ್ಪ ಒಣ ಮೆಣಸಿನ್ಕಾಯಿನ ಪೌಡ್ರ್ ಮಾಡಿ ಹಾಕಿದ್ದೆ, ಮತ್ತು ಕರಿಬೇವು. ಲಾಸ್ಟ್ಗೆ ಆಪ್ಷನಲ್ ಆಗಿ ಏನು ಮಾಡಿದೆ ನಾನು, ಸ್ವಲ್ಪ ರುಚಿಯನ್ನು ಚೆನ್ನಾಗಿ ಬರಲಿ ಅನ್ನೋ ಉದ್ದೇಶಕ್ಕೆ ಕಾಳು ಮೆಣಸಿಂದ ಪುಡಿ ಒಂದು ಚಿಟಿಕೆ, ಜೀರಿಗೆ ಪುಡಿ ಸೇರಿಸಿದ್ದೇನೆ. ಇಷ್ಟೇ ಇಷ್ಟು ಸಾಮಗ್ರಿಯಲ್ಲಿ ನೋಡಿ. ಹೌದಾ? ಆ್ಯಕ್ಚುಲಿ ನಮ್ಮಮ್ಮ ನಮ್ಮ ಕೋಡ್ಬಳೆ ಮಾಡ್ಕೊಳ್ಳೋ, ಕೋಡ್ಬಳೆ ಅಲ್ಲ ಲಡಕಿ, ಹೌದಾ? ಲಡಿಕೆ ಅಂತ ಮಾಡ್ತಾರೆ ಕೆಲವರು, ಅದೇ ಥರ ಸೇಪ್ ಸೇಪಲ್ಲಿ ಬಂದಿದೆ. ಬಟ್ ನೋಡೋಣ ಟೇಸ್ಟ್ ಯಾವ ಥರ ಇದೆ ಅಂತ. ಹೌದಾ? ಇಷ್ಟು ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮಲ್ಲೇನ ನಾವೇನು ಮಾಡ್ಬೇಕು, ಇದನ್ನು ಬೇಯಿಸಬೇಕು. ಸ್ವಲ್ಪ ಇದು ಗುಳ್ಳಿ ಎಲ್ಲ ನಿಂತ ಮೇಲೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅಲ್ಲಿ ತನಕ ಲೋ ಫ್ಲೇಮಲ್ಲೇನ ಏನು ಮಾಡಿ ಬೇಯಿಸ್ಕೊಳ್ಳಿ. ಈ ಥರ ಚಿಕ್ಕ ಉರಿಯಲ್ಲೇನ ನೀವೆಷ್ಟು ಮಾಡಿಟ್ಟಿದ್ದೀರಾ ಎಲ್ಲವನ್ನು ಎಣ್ಣೆಯಲ್ಲಿ ಏನು ಮಾಡ್ತಾ ಡೀಪ್ ಫ್ರೈ ಮಾಡ್ತಾ ಇದನ್ನು ಹೋಗಬೇಕು. ತುಂಬ ಕ್ರಿಸ್ಪಿ ಆಗಿರುತ್ತೆ. ಚಿಕ್ಕ ಮಕ್ಕಳಂತೂ ತುಂಬ ಇಷ್ಟಪಟ್ಟು ಏನು ಮಾಡ್ತಾರೋ ತಿಂತಾರೆ ಇದು. ಹೌದಾ? ಸ್ನ್ಯಾಕ್ ಟೈಮಿಗೆ ಹಾಕ್ಬೋದು ನಾವು ಇದನ್ನು. ಈವ್ನಿಂಗ್ ಸ್ನ್ಯಾಕ್ಸ್ ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಶಾರ್ಟ್ ಬ್ರೇಕ್ ಇರುತ್ತಲ್ಲ, ಆವಾಗ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ.
ಲೋ ಫ್ಲೇಮಲ್ಲಿ ನಾವೇನು ಮಾಡ್ಬೇಕು, ಇದನ್ನು ಕರಿಬೇಕು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಹೌದಾ? ನಾನು ಒಂದ್ಸಲ ಅಕ್ಕಿ ಹಿಟ್ಟು ಹಾಕಿ ಟ್ರೈ ಮಾಡಿದ್ದೆ, ಬಟ್ ಅಕ್ಕಿ ಹಿಟ್ಟಲ್ಲಿ ಇಷ್ಟೊಂದು ಕ್ರಿಸ್ಪಿ ಬರಲಿಲ್ಲ. ಹಾಗಾಗಿ ಕಾರ್ನ್ ಫ್ಲೋರಲ್ಲಿ ನಾನು ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಕಾರ್ನ್ ಫ್ಲೋರಲ್ಲೇ ಇವತ್ತು ನಾನು ನಿಮ್ಗೆ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಜೊತೆಗೆ ಇದನ್ನು ನಾವು ಕಲಸಿ ಭಾಳೊತ್ತು ಬಿಡಬಾರ್ದು. ಅದು ಗಟ್ಟಿಯಾಗಿರೋ ಹಿಟ್ಟೆಲ್ಲ ಏನಾಗ್ಬಿಡುತ್ತೆ, ಇಮಿಡಿಯೇಟ್ ತುಂಬ ಸ್ಮೂತ್ ಆಗ್ತಾ ಬರುತ್ತೆ ಅದು. ನಾವು ಇದನ್ನು ಉದ್ದಕ್ಕೆ ಲಟ್ಟಿಸಿ ಕರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಮ್ಮಿಡಿಯೇಟಾಗಿ ಕಲಿಸ್ಬಿಟ್ಟು ಇನ್ಸ್ಟೆಂಟಾಗಿ ನಾವು ಇದನ್ನ ಏನು ಮಾಡಬೇಕು, ಎಣ್ಣೆಯಲ್ಲಿ ಕರಿಬೇಕು, ಹೌದಾ? ಒಂದಕ್ಕೊಂದು ಅಂಟೋದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆನೂ ಹೆಚ್ಚು ಹಿಡಿಯೋದಿಲ್ಲ ಇದು, ಹೌದಾ? ನೀವು ಇದನ್ನು ನೋಡಿದರೆ ಗೊತ್ತಾಗುತ್ತೆ, ಎಣ್ಣೆ ಎಲ್ಲೂ ಹಿಡಿಯೋದಿಲ್ಲ. ನೋಡಿ, ಒಂದೇ ಆಲೂಗಡ್ಡೆಯಲ್ಲಿ ಒಂದು ಮೀಡಿಯಮ್ ಸೈಜ್ ಇತ್ತು, ಇನ್ನೊಂದು ಚಿಕ್ಕದಿತ್ತು, ಹೌದಾ? ಇಷ್ಟೊಂದು ಏನಾಯಿತು, ನಮ್ಮದು ಚಿಪ್ಸ್ ರೆಡಿ ಆಯಿತು. ಕುರುಕುರೆ ಅಂತ ಹೇಳ್ಬೋದು ಚಿಪ್ಸ್ ಅನ್ನೋದಕ್ಕಿಂತ, ಹೌದಾ? ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಕ್ರಿಸ್ಪಿ ಆಗಿರುತ್ತೆ, ಹೌದಾ? ಈ ಬಬಲ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ಪೊಳ್ಳೆ ಇರುತ್ತೆ ಒಳಗಡೆ, ತುಂಬ ಚೆನ್ನಾಗಿ ಏನಾಗುತ್ತೆ ಬರುತ್ತೆ, ಹೌದಾ? ಎಸ್, ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಭಾವಿಸ್ತಾ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.
Thank you.